ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತಹ ಒಂದು IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಏನು, ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಸೊ ಕಂಪನಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡಬಹುದು, TOLINS tyres limited IPO. ಕಂಪನಿಯ ಹೆಸರಲ್ಲಿ ಇದೆ ಟೈರ್ಸ್ ಅಂತ. ಹಾಗಾದ್ರೆ ಟೈರ್ ಬಿಸ್ನೆಸ್ ಮಾಡುತ್ತಾ ಅಂತ ನೋಡೋಣ ಒಂದ್ಸಲ. 2003ರಲ್ಲಿ ಶುರುವಾಗಿರುವಂತಹ company Tolins Tyres Limited is a tyre manufacturing company. Tyre manufacture ಮಾಡುವಂತ ಕೆಲಸ ಮಾಡುತ್ತೆ. The company provides tyre retreading solutions in India and exports to 40 countries. ಇಂಡಿಯಾದಲ್ಲಿ ಅಲ್ಲದೆ 40 ಬೇರೆ ದೇಶಗಳಿಗೂ ಕೂಡ ಕಂಪನಿ ತನ್ನ ಟೈರ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಿದೆ. ಇನ್ಕ್ಲೂಡಿಂಗ್ ನೋಡಬಹುದು ಮಿಡ್ಲ್ ಈಸ್ಟ್ ಇದೆ, ಈಸ್ಟ್ ಆಫ್ರಿಕಾ ಇದೆ, ಜೋರ್ಡಾನ್, ಕೀನ್ಯಾ ಅಂಡ್ ಈಜಿಪ್ಟ್, ಇಲ್ಲೆಲ್ಲಾನು ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಹಾಗೆ ಕಂಪನಿಯ ಬಿಸ್ನೆಸ್ ಎರಡು ವರ್ಟಿಕಲ್ಸ್ ಅಲ್ಲಿ ಡಿವೈಡ್ ಆಗಿದೆ. ಒಂದು ಟೈರ್ ಮ್ಯಾನುಫ್ಯಾಕ್ಚರಿಂಗ್, ಇನ್ನೊಂದು ಟ್ರೆಡ್ ರಬ್ಬರ್ ಮ್ಯಾನುಫ್ಯಾಕ್ಚರಿಂಗ್. ಎರಡು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ನೋಡಬಹುದು. Light commercial vehicle tyres, off road agriculture tyres, two wheeler and three wheeler tyres, tyre tubes and tyre flaps, precured tread rubber, conventional tread rubber, bonding gum, vulcanisation ಅಥವಾ vulcanising solution, rope rubber and others. ಇಷ್ಟು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದರಲ್ಲಿ two wheeler, three wheelers, light commercial vehicles, agriculture vehicles ಗೆ ಸಂಬಂಧಪಟ್ಟಂತ ಟೈರ್ಸ್ ಆಗ್ಬೋದು. ಇಲ್ಲೆಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಕಂಪನಿಯ 3737 ಡೀಲರ್ಸ್ ಕೂಡ ಇದ್ದಾರೆ ನೇಷನ್ ವೈಡ್ ನೋಡಬಹುದು. ಕಂಪನಿ ಮೂರು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅನ್ನು ಹೊಂದಿದೆ. ಮಟ್ಟೂರ್ ಕೇರಳದಲ್ಲಿ ಎರಡು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದೆ, UAE ನಲ್ಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಇನ್ನು ಸಾಕಷ್ಟು ಮಾಹಿತಿನ ಇಲ್ಲಿ ಕೊಟ್ಟಿದ್ದಾರೆ. ಒಂದ್ಸಲ ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು ಇಂಟ್ರೆಸ್ಟ್ ಇರೋರು. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಜಸ್ಟ್ 1 ಇಯರ್ ಡೇಟಾ ಮಾತ್ರ ಪ್ರೊವೈಡ್ ಮಾಡಿದ್ದಾರೆ. ಇದು ಖಂಡಿತ ಅಷ್ಟು ಸಫಿಶಿಯಂಟ್ ಆಗೋದಿಲ್ಲ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ತಿಳ್ಕೊಳ್ಳಿಕ್ಕೆ. ಸ್ಟಿಲ್ ನೋಡಬಹುದು, ರೆವೆನ್ಯೂ 228 ಕೋಟಿ ಇದೆ, ಪ್ಯಾಟ್ 26 ಕೋಟಿ ಇದೆ, ರಿಸರ್ವ್ಸ್ 85 ಕೋಟಿ ಇದೆ, ಬಾರೋಯಿಂಗ್ 78 ಕೋಟಿ ಇದೆ. ಡಿಸೆಂಟ್ ಇದೆ, ಬಟ್ 1 ಇಯರ್ ಡೇಟಾ ಅಷ್ಟೊಂದು ಕ್ಲಿಯರ್ ಪಿಕ್ಚರ್ ಅನ್ನು ನಮಗೆ ಕೊಡೋದಿಲ್ಲ. ಯಾಕಂದ್ರೆ ಕಂಪ್ಯಾರಿಸನ್ ಮಾಡಕ್ಕಾಗೋದಿಲ್ಲ, ಪ್ರೀವಿಯಸ್ಲಿ ಇದಿದಕ್ಕೂ ಈಗ ಇಂಪ್ರೂವ್ಮೆಂಟ್ ಇದೆಯಾ ಇಲ್ವಾ ಅಂತ. ನಂತರ ಕಂಪನಿಯ IPO ತರಲಿಕ್ಕೆ ಕಾರಣ ಏನು, ಅದರ ಉದ್ದೇಶ ಏನು ಅಂತ ನೋಡೋದಾದ್ರೆ repayment and prepayment in full of certain outstanding loans. ಕಂಪನಿಯಲ್ಲಿ ಇರುವಂತಹ ಲೋನ್ಸ್ ಅನ್ನ ಪ್ರೀಪೇ ಅಥವಾ ರೀಪೇ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ. Augmentation of long term working capital requirements, investment in wholly owned subsidiary, wholly owned subsidiary invest ಮಾಡುವಂತ ಪ್ಲಾನ್ ಕೂಡ ಇದೆ. ಹಾಗೆ general corporate purposes. Okay, decent ಕಾರಣಗಳನ್ನ ಇಟ್ಕೊಂಡಿದೆ ಕಂಪನಿ IPO ತರಲಿಕ್ಕೆ. ನಂತರ IPO details ಗೆ ಬರೋದಾದ್ರೆ ಸೆಪ್ಟೆಂಬರ್ 9 ಅಂದ್ರೆ ನಾಳೆ ಓಪನ್ ಆಗುತ್ತೆ, 11ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹5 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 215ರಿಂದ 226 ರೂಪಾಯಿ ಶೇರ್ಸ್ ಇದೆ. ಲಾಟ್ ಸೈಜ್ 66 ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 230 ಕೋಟಿ. ಅದರಲ್ಲಿ 200 ಕೋಟಿ ಫ್ರೆಶ್ ಇಶ್ಯೂ ಇರುತ್ತೆ, ಇನ್ನು 30 ಕೋಟಿ OFS ಇರುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ 50% QIB ಇದೆ, 35% ರಿಟೇಲ್ ಪೋರ್ಷನ್ ಇದೆ.
HNI 15% ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ನೋಡೋದಾದ್ರೆ, ನಾಳೆ ಓಪನ್ ಆಗಿ ಬುಧವಾರ ಕ್ಲೋಸ್ ಆಗುತ್ತೆ. ಗುರುವಾರ ಅಲಾಟ್ಮೆಂಟ್ ಇರುತ್ತೆ. ಶುಕ್ರವಾರ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಶೇರುಗಳು. ಸೋಮವಾರ ಅಂದ್ರೆ ಸೆಪ್ಟೆಂಬರ್ 16ಕ್ಕೆ ಲಿಸ್ಟಿಂಗ್ ಆಗುತ್ತೆ. ಲಾಟ್ ಸೈಜ್ ನೋಡೋದಾದ್ರೆ, ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 66 ಶೇರ್ಸ್ ಇರುತ್ತೆ, ₹14,916. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 858 ಶೇರ್ಸ್, ₹1,93,908 ಬೇಕಾಗುತ್ತೆ. SHNIಲಿ 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ ₹9,99,372 ಬೇಕಾಗುತ್ತೆ. BHNIಲಿ 4488 ಶೇರ್ಸು, 68 ಲಾಟ್, 10,14,288 ಬೇಕಾಗುತ್ತೆ. ಸೊ ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ನಾವು SHNI apply ಮಾಡ್ಬೋದಂತ. ಖಂಡಿತ ಅಪ್ಲೈ ಮಾಡ್ಬೋದು. ನೀವು ಅದಕ್ಕಾಗಿ ಬೇರೆ ಏನು ಎಕ್ಸ್ಟ್ರಾ ಮಾಡುವಂತ ಅವಶ್ಯಕತೆ ಇಲ್ಲ. 13 ಲಾಟ್ಗಿಂತ ಜಾಸ್ತಿ ಸೆಲೆಕ್ಟ್ ಮಾಡಿದಿರಿ ಅಂತಂದ್ರೆ ಆಟೋಮೆಟಿಕ್ ಆಗಿ ನೀವು SHNI ಕ್ಯಾಟಗರಿಗೆ ಬೀಳ್ತೀರಿ ಅಷ್ಟೇ. ಅದರಲ್ಲೇನು ವಿಶೇಷ ಇಲ್ಲ. ಜಸ್ಟ್ ನೀವು ಲಾಟ್ ಸೈಜ್ ಸೆಲೆಕ್ಟ್ ಮಾಡುವಾಗ 14ಕ್ಕಿಂತ ಜಾಸ್ತಿ ಸೆಲೆಕ್ಟ್ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಆಗಿ ನೀವು SHNIಗೆ ಬರ್ತೀರಿ. ಅದಕ್ಕೇನು ಬೇರೆ ಪ್ರೊಸೀಜರ್ ಇಲ್ಲ. ಸೇಮ್ ಪ್ರೊಸೀಜರ್ ಅಲ್ಲೇ SHNI ಕ್ಯಾಟಗರಿಗೆ ಹೋಗ್ತೀರಿ ಅಷ್ಟೇ. ಹಾಗೆ pre issue share holding 92.64% ಇದೆ. ಪೋಸ್ಟ್ ಇಶ್ಯೂ ಇನ್ನೂ ಅಪ್ಡೇಟ್ ಆಗಿಲ್ಲ, ಮುಂದಿನ ದಿನಗಳೇ ಅಪ್ಡೇಟ್ ಆಗುತ್ತೆ. ಹಾಗೆ ಕಂಪನಿಯ ಬಗ್ಗೆ ನೋಡಿದ್ರೆ ಖಂಡಿತ ಲಾಂಗ್ ಟರ್ಮ್ಗೆ ಅಂತ ಪ್ರಿಫರ್ ಮಾಡ್ಲಿಕ್ಕೆ ಆಗೋದಿಲ್ಲ ಈಗಲೇ. ಯಾಕಂದ್ರೆ ಈಗಾಗಲೇ ವೆಲ್ ಎಸ್ಟಾಬ್ಲಿಷ್ಡ್ ಪ್ಲೇಯರ್ಸ್ ಈ ಸೆಗ್ಮೆಂಟ್ ಅಲ್ಲಿ ಇದ್ದಾರೆ. ಬಟ್ ಕಂಪನಿ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂದ್ರೆ ಲಾಸ್ಟ್ ಒನ್ ಇಯರ್ ಡೇಟಾ ನೋಡಿದ್ರೆ. ಬಟ್ ಜಾಸ್ತಿ ದಿನದ ಡೇಟಾ ಇಲ್ಲದೆ ಇರೋದ್ರಿಂದ ನಮಗೆ ಜಾಸ್ತಿ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗೆ ನೆಕ್ಸ್ಟ್ ಒನ್ ಇಯರ್ ಅಬ್ಸರ್ವ್ ಮಾಡೋದು ಕಂಪನಿಯನ್ನ ಬೆಟರ್ ಡಿಸಿಷನ್ ಆಗುತ್ತೆ, ಇನ್ ಕೇಸ್ ಲಾಂಗ್ ಟರ್ಮ್ಗೆ ಹೋಗ್ತೀರಿ ಅಂದ್ರೆ. ಬಟ್ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಪ್ರೀಮಿಯಂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ, TOLINS TYRES ನೋಡಬಹುದು, ₹30 ಟ್ರೇಡ್ ಆಗ್ತಿದೆ. ಅಂದ್ರೆ 13.27%. So 13% premium ಇದೆ ಅಂತ ದೊಡ್ಡ ಮಟ್ಟದ ಪ್ರೀಮಿಯಂ ಏನು ಕಂಡು ಬರ್ತಾ ಇಲ್ಲ. ಹಾಗೆ ಟೈಮ್ ಕೂಡ ನೋಡಬಹುದು, 12:29 PM. ಇವತ್ತು 12:30ಗೆ ಅಪ್ಡೇಟ್ ಆಗಿರುವಂತಹ ಪ್ರೀಮಿಯಂ ಇದು. ಜಸ್ಟ್ 13% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಅಂತ ದೊಡ್ಡ ಮಟ್ಟದ ಪ್ರೀಮಿಯಂ ಆಸ್ ಆಫ್ now ಇಲ್ಲ. ನಾಳೆ ನಾಡಿದ್ರಲ್ಲಿ ಬದಲಾಗಬಹುದು. ಯಾಕಂದ್ರೆ ಇದು ಒಂಥರ ಸ್ಟಾಕ್ ಪ್ರೈಸ್ ಇದ್ದಂಗೆ ಚೇಂಜ್ ಆಗ್ತಾ ಇರುತ್ತೆ. ಸೊ ನಾಳೆ ಬಹುಶಃ ಬದಲಾಗ್ಲೂಬಹುದು. ಬಟ್ ಆಸ್ ಆಫ್ now ಅಂತ ಒಳ್ಳೆ ಪ್ರೀಮಿಯಂ ಇಲ್ಲ. ಸೊ ನಾಳೆ ನಾಡಿದ್ದು ಒಂದ್ಸಲ ನೋಡ್ಕೊಂಡು ಡಿಸಿಷನ್ ತಗೊಳ್ಳೋದು ಬೆಟರ್. ಸೊ ನಮ್ಮ ಟಾರ್ಗೆಟ್ ಏನಿದೆ, 25% ಅಟ್ಲೀಸ್ಟ್. ಸೊ ಅಲ್ಲಿಗಂತೂ ಇದು ಇಲ್ಲ. ಸೊ ಹಾಗಾಗಿ ನಾಳೆ ಅಬ್ಸರ್ವ್ ಮಾಡಿ, ಸೊ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. 15% ಅಥವಾ 20% ಲಾಭ ಅಂತಂದ್ರೆ ಏನ್ ಸಣ್ಣ ಅಮೌಂಟ್ ಅಲ್ಲ. ಬಟ್ ಸ್ಟಿಲ್ ಮಾರ್ಕೆಟ್ ಸೆಂಟಿಮೆಂಟ್ ಸ್ವಲ್ಪ ನೆಗೆಟಿವ್ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಹಾಗೆ ತುಂಬಾ ಜನ ಎಕ್ಸ್ಪರ್ಟ್ಸ್ ಗಳ ಪ್ರಕಾರ ಈ ವಾರ ಕೂಡ ಸ್ವಲ್ಪ ಪ್ರೆಷರ್ ಅಲ್ಲೇ ಕಂಡು ಬರ್ಬೋದು ಮಾರ್ಕೆಟ್ ಅನ್ನೋ ರೀತಿಯ ಒಪಿನಿಯನ್ಸ್ ಇದೆ. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಸೆಂಟಿಮೆಂಟ್ ಪಾಸಿಟಿವ್ ಆಗುತ್ತೆ ಅಂತ. ಹಾಗಾಗಿ ಸ್ವಲ್ಪ ಕ್ರೂಷಿಯಲ್ ಆಗುತ್ತೆ ಈ ವಾರ. ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಸ್ವಲ್ಪ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳೋದು ಬೆಟರ್. ಆಸ್ ಆಫ್ now 13% ಇದೆ. ಸೊ ನಾಳೆ ನಾಡಿದ್ದು ನೋಡಿ ಕೂಡ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.